ಗುಡ್ ಮಾರ್ನಿಂಗ್ ಮಕ್ಕಳೇ. ನಾವು ಕಳೆದ ಕ್ಲಾಸ್ನಲ್ಲಿ ನಸಿರುದ್ದೀನನ ಕಥೆಗಳು ಅನ್ನುವಂಥ ಒಂದು ಪಾಠವನ್ನು ಪ್ರಾರಂಭ ಮಾಡಿದ್ವಿ. ಅದರ ಒಂದು ಮೊದಲನೇ ಭಾಗವನ್ನು ಕೂಡ ನಾವು ಅಭ್ಯಾಸ ಮಾಡಿದ್ವಿ. ಕಥೆಯ ಮಾತು ಅನ್ನುವಂಥ ಒಂದು ಕಥೆಯನ್ನು ನಾವು ಅಭ್ಯಾಸ ಮಾಡಿದ್ವಿ. ಇವತ್ತ ವಯಸ್ಸು ಅನ್ನುವಂಥ ಕಥೆಯನ್ನ ನೋಡೋಣ. ವಯಸ್ಸು ಅನ್ನುವಂಥ ಕಥೆಯನ್ನು ಇವತ್ತ ಪ್ರಾರಂಭವನ್ನು ಮಾಡೋಣ. ನೋಡ್ರಿ, ನಸಿರುದ್ದೀನ ಒಂದಿನ ಏನ್ ಮಾಡಿದಪ್ಪ, ವಯಸ್ಸಿನ ಬಗ್ಗೆ ಏನ್ ಹೇಳ್ದ ಅನ್ನೋದನ್ನ ಇಲ್ಲೇ ನೋಡೋಣ. ಒಂದು ದಿನ ಗೆಳೆಯರ ಗುಂಪಿನಲ್ಲಿ ನಸಿರುದ್ದೀನ್ ಹರಟೆ ಹೊಡೆಯುತ್ತಿದ್ದ. ಮಾತಿನ ಮಧ್ಯೆ ಸ್ನೇಹಿತನೊಬ್ಬ, ನಸಿರುದ್ದೀನ್, ನಿನ್ನ ವಯಸ್ಸೆಷ್ಟು ಎಂದು ಕೇಳಿದ. ನಸಿರುದ್ದೀನ್ ಕೂಡಲೇ ನಲವತ್ತು ವರ್ಷ ಎಂದ. ಆದರೆ ಅವನ ಸುಕ್ಕುಗಟ್ಟಿದ ಮುಖ, ಬಿಳಿಯ ಕೂದಲು ನೋಡಿದರೆ ನಲವತ್ತು ವಯಸ್ಸಿವನ್ ವಯಸ್ಸಿನವನಂತೆ ಕಾಣುತ್ತಿರಲಿಲ್ಲ. ಆದ್ದರಿಂದ ಸ್ನೇಹಿತರು ಅವನ ಮಾತನ್ನು ನಂಬಲಿಲ್ಲ. ಅವರಲ್ಲಿ ಒಬ್ಬ ಧೈರ್ಯ ಮಾಡಿ ಕೇಳಿದ, ಅಲ್ಲ ನಸಿರುದ್ದೀನ್, ಹತ್ತು ವರ್ಷದ ಹಿಂದೆಯೂ ನೀನು ಇದೇ ಮಾತು ಹೇಳಿದ್ದು ನನಗೆ ಚೆನ್ನಾಗಿ ನೆನಪಿದೆ. ಈಗಲೂ ನಲವತ್ತು ವರ್ಷ ಎಂದೇ ಹೇಳುವೆಯಲ್ಲ. ಅವಾಗ ನಸಿರುದ್ದೀನ್ ಹೇಳ್ತಾನ, ನಾನು ಆಗೊಂದು ಈಗೊಂದು ಮಾತನಾಡುವನಲ್ಲ, ನನ್ನದು ಯಾವಾಗಲೂ ಒಂದೇ ಮಾತು ಎಂದ ನಸಿರುದ್ದೀನ್. ನೋಡು, ಒಂದಿನ ಎಲ್ಲಾ ಗೆಳೆಯರು ಏನ್ ಮಾಡ್ತಾ ಇದ್ರು, ಹರಟೆ ಹೊಕ್ಕೊಂಡು ಕೂತಿದ್ರು ಗುಂಪಲ್ಲಿ. ಕೂತಾಗ ಎಲ್ಲರೂ ಒಬ್ಬರು ತಮ್ಮ ತಮ್ಮ ವಯಸ್ಸಿನ ಬಗ್ಗೆ ಮಾತಾಡ್ತಾ ಇದ್ರು. ಮಾತಾಡೋ ಮುಂದೆ ಒಬ್ಬ ಸ್ನೇಹಿತ ಕೇಳ್ತಾನ ನಸಿರುದ್ದೀನಿಗೆ, ಏನಂತ ಕೇಳ್ತಾನ, ನಸಿರುದ್ದೀನ್ ನಿನ್ ವಯಸ್ಸು ಎಷ್ಟಪ್ಪ ಅಂತ ಹೇಳಿ ಕೇಳ್ತಾನ. ಅವ ನಸಿರುದ್ದೀನ್ ಹೇಳ್ತಾನ, ನಲ್ವತ್ತು ವರ್ಷ ನನಗ ಅಂತಂದ ಹೇಳ್ತಾನ. ಹೇಳಿದ ತಕ್ಷಣ ಅವ್ ಎಲ್ಲರಿಗೂ ಒಂಥರ ಆಶ್ಚರ್ಯ ಆಗ್ತೈತಿ. ಯಾಕಂದ್ರ ಅವನ ಸುಕ್ಕುಗಟ್ಟಿದ ಮುಖ, ಸುಕ್ಕುಗಟ್ಟಿದ ಮುಖ ಅಂದ್ರೆ ಒಂದು ಏಜ್ ಆದಾಗ ಕಾಣಿಸ್ತಾರಲ್ಲ ಆ ತರ ಸುಕ್ಕುಗಟ್ಟಿದ ಮುಖ, ಆ ಆಮೇಲೆ ಆ, ತೊಗಲೆಲ್ಲ ಹಿಂಗೆಲ್ಲ ಸುಕ್ಕು ಸುಕ್ಕಾಗಿರ್ತೈತಿ, ಬಿಳಿಯ ಕೂದಲು, ಅವನ ಕೂದಲ ಎಲ್ಲ ಬೆಳ್ಳಗಾಗಿರ್ತೈತಿ. ಇದನ್ನೆಲ್ಲ ನೋಡಿದ್ರೆ ನಲ್ವತ್ತು ವರ್ಷನಂತೆ ಕಾಣುತ್ತಿಲ್ಲ ಅಂತ ತಿಳ್ಕೊಂಡ, ಏನಪ್ಪ ಇವ ನಲ್ವತ್ತು ವರ್ಷ ಅಂತ ಹೇಳ್ತಾನಲ್ಲ, ಹಿಂಗ ನೋಡಾಕ್ ವಯಸ್ಸಾದವನ ಕಾಣತಾನ, ಹಿಂಗ ಹೇಳ್ತಾನಲ್ಲ ಅಂತೇಳಿ ಎಲ್ಲರೂ ತಮ್ಮ ತಮ್ಮಲ್ಲೇ ಮಾತಾಡ್ತಾ ಇರ್ತಾರ. ಅವರಲ್ಲಿ ಒಬ್ಬ ಧೈರ್ಯ ಮಾಡಿ ಕೇಳಿದ. ಒಬ್ಬ ಕೇಳ್ತಾನ ಧೈರ್ಯದಿಂದ, ಏನಂತ ಕೇಳ್ತಾನ, ಅಲ್ಲ ನಸರುದ್ದೀನ, ಹತ್ತು ವರ್ಷದ ಹಿಂದೆ ನೀನು ಏನ್ ಹೇಳಿದ್ದಿ ನನಗ? ನಾವು ನಿನ್ ವಯಸ್ಸು ಎಷ್ಟಕ್ಕೆ ಅಂತ ಕೇಳಿದಾಗ ನಲ್ವತ್ತು ವರ್ಷ ಅಂತ ಹೇಳಿದ್ದಿ, ಈಗೂ ಹಂಗ ಹೇಳಾತಿಯಲ್ಲ, ನೀ ಹತ್ತು ವರ್ಷದಿಂದ ನಲ್ವತ್ತು ವರ್ಷ ಅಂತ ಹೇಳಿದ್ದು ನನಗೆ ನೆನಪೈತಿ, ನೀ ಮತ್ತು ಈ ಈಗೂ ಕೇಳಿದ್ರು ನಲ್ವತ್ತು ವರ್ಷ ಅಂತ ಹೇಳ್ತೀಯಲ್ಲ ನೀನ ಅಂತೇಳಿ ಒಬ್ಬ ಧೈರ್ಯದಿಂದ ಕೇಳ್ತಾನ ಅವನ ಗೆಳೆಯ.
ಅವ ನಸಿರುದ್ದೀನ್ ಏನ್ ಹೇಳ್ತಾನ ನೋಡ್ರಿ, ನಾನು ಆಗೊಂದು ಈಗೊಂದು ಮಾತನಾಡುವವನಲ್ಲ, ನನ್ನದು ಯಾವಾಗಲೂ ಒಂದೇ ಮಾತು ಅಂತ ಹೇಳ್ತಾನೆ. ಏನಂತಾನ? ಏನ್ ಆವಾಗೊಂದ ಈಗೊಂದ ನಾ ಮಾತಾಡಂಗಿಲ್ಲ, ನಂದು ಯಾವಾಗಲೂ ಒಂದೇ ಮಾತು. ಏನಪ್ಪಾ ಮಾತು ಅಂದ್ರ ಅವಾಗ ಹತ್ತು ಹತ್ತು ವರ್ಷದಿಂದ ನಲ್ವತ್ತು ಅಂತ ಹೇಳಿದ್ದೆ, ಈಗೂ ನಲ್ವತ್ತು ಅಂತ ಹೇಳಿನಿ, ಯಾಕಂದ್ರೆ ನಾ ಯಾವಾಗಲೂ ಒಂದೇ ಮಾತು ಮಾತಾಡೋ ನಾನು ಅಂತೇಳಿ ಈ ರೀತಿಯಲ್ಲಿ ಹೇಳ್ತಾನ. ಈ ರೀತಿಯಲ್ಲಿ ಇವನ ಒಂದು ಕಥೆಗಳು ಕೇಳಲು ಆಮೇಲೆ ಓದಲು ಒಂಥರ ಖುಷಿಯನ್ನ ನೀಡ್ತಾವು. ಇನ್ನು ಒಂದು ಮೂರನೇ ಒಂದು ಪಾಠ ಯಾವ ಕತೆ ಯಾವಪ್ಪ ಅಂದ್ರ ಕಳ್ಳರು ಬಂದರು ನಸಿರುದ್ದೀನನ ಮನೆಗೆ. ಕಳ್ಳರು ಬಂದರು ನಸಿರುದ್ದೀನನ ಮನೆಗೆ. ಆ ಕಳ್ಳರು ನಸಿರುದ್ದೀನನ ಮನೆಗೆ ಬಂದಾಗ ಏನಾಯ್ತು ಅನ್ನೋದನ್ನ ಈ ಕಥೆಯಲ್ಲಿ ಹೇಳ್ತಾರ. ಅದನ್ನ ನಾವೀಗ ಓದೋಣ. ಒಂದು ರಾತ್ರಿ ನಾಲ್ಕೈದು ಮಂದಿ ಕಳ್ಳರು ನಸಿರುದ್ದೀನನ ಮನೆಗೆ ನುಗ್ಗಿದರು. ದೂರದಿಂದಲೇ ಇದನ್ನು ಗಮನಿಸಿದ ನಸಿರುದ್ದೀನ್ ಬೀರುವೊಂದರಲ್ಲಿ ನುಗ್ಗಿ ಬಾಗಿಲು ಹಾಕಿಕೊಂಡ. ಕಳ್ಳರು ಮನೆಯನ್ನೆಲ್ಲ ಜಾಲಾಡಿದರು, ಏನೂ ಸಿಗಲಿಲ್ಲ. ಆದರೂ ಕಳ್ಳರು ಬಿಡಲಿಲ್ಲ. ಏನಾದರೂ ಸಿಗಬಹುದೆಂದು ಪುನಃ ಮನೆಯನ್ನೆಲ್ಲ ಹುಡುಕಿದರು. ಒಬ್ಬ ಕಳ್ಳನಿಗೆ ಬೀರು ಕಣ್ಣಿಗೆ ಬಿತ್ತು, ಖುಷಿಯಾಯಿತು. ಸದ್ಯ ಬೀರುವಿನಲ್ಲಿ ಏನಾದರೂ ಸಿಕ್ಕೇ ಸಿಗುತ್ತದೆ ಎಂದು ಬೀರು ಬಾಗಿಲು ತೆರೆದ. ಅಲ್ಲಿ ನಸಿರುದ್ದೀನ್ ಮುದುಡಿ ಕುಳಿತಿದ್ದ. ಅರೆ, ಇಲ್ಲೇನು ಮಾಡುತ್ತಿದ್ದೀಯಾ? ಕಳ್ಳ ಕೇಳಿದ. ನಿಮಗೆ ನನ್ನ ಮನೆಯಲ್ಲಿ ಕದ್ದೊಯ್ಯಲು ಏನೂ ಸಿಗಲಿಲ್ಲವಲ್ಲ, ಅದಕ್ಕೆ ನಾಚಿಕೆಯಾಗಿ ನಿಮಗೆ ಮುಖ ತೋರಿಸಲಾರದೆ ಇಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ ಎಂದ. ನೋಡ್ರಿ, ಮೂರನೇ ಕಥೆಯಲ್ಲಿ ಕಳ್ಳರು ನಸಿರುದ್ದೀನ ಮನೆಗೆ ಬಂದಾಗ ಏನಾಯ್ತು ಅಂತ ಹೇಳಿ. ಹಾ ಕಳ್ಳರ ಒಂದಿನ ಏನಾಯ್ತು, ಒಂದು ನಾಲ್ಕೈದು ಜನ ಮಂದಿ ರಾತ್ರಿ ಹೊತ್ತ ಒಂದ್ ನಾಲ್ಕೈದು ಜನ ಮಂದಿ ಕಳ್ಳರು ಏನ್ ಮಾಡಿದ್ರು, ನಸಿರುದ್ದೀನನ ಮನೆಗೆ ನುಗ್ಗಿದರು. ನುಗ್ಗಿದ್ರಲ್ಲ, ಆ ಮನೆಗೆ ಬಂದ್ರು. ಏನಾದ್ರೂ ಇದ್ರ ದೋಚ್ಕೊಂಡು ಹೋಗೋಣ, ಕಳ್ಳತನ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ರು. ದೂರದಿಂದಲೇ ಇದನ್ನು ಗಮನಿಸಿದ ನಸಿರುದ್ದೀನ ಬೀರು ಒಂದರಲ್ಲಿ ನುಗ್ಗಿ ಬಾಗಿಲು ಹಾಕಿಕೊಂಡ. ಅವ್ರು ನೋಡಿದ, ಯಾರೋ ಆ ಕಳ್ಳರು ಬರುವಂತಹದ್ದನ್ನ ನೋಡಿದ. ನೋಡಿ ಏನ್ ಮಾಡಿದ ಅವ, ಅಲ್ಲಿಂದ ಬೀರು ಒಂದರಲ್ಲಿ, ಬೀರು ಅಂದ್ರ ಕಪಾಟು, ಕಪಾಟು ಅಂತ ಹೇಳಿದಲ್ಲ, ಆ ಕಪಾಟಿನಲ್ಲಿ ಅಡಗಿ ಕುಳಿತುಕೊಂಡ. ಹೋಗಿ ಅದ್ರೊಳಗೆ ಕುಳಿತುಕೊಂಡ, ಬಾಗಿಲು ಹಾಕೊಂಡ. ಕಳ್ಳರು ಮನೆಯನ್ನೆಲ್ಲ ಜಾಲಾಡಿದರು. ಜಾಲಾಡ ಅಂದ್ರೆ ಹುಡುಕು.
ಜಾಲಾಡು ಅಂದ್ರೇನ ಹುಡುಕು. ಎಲ್ಲಾ ಹುಡುಕಿದ್ರು ಅವ್ರು, ಏನೂ ಸಿಗಲಿಲ್ಲ. ಆ ನಸೀರುದ್ದೀನ್ ಮನೆಯಲ್ಲಿ ಏನೂ ಸಿಗ್ಲೇ ಇಲ್ಲ. ಆದರೂ ಕಳ್ಳರು ಬಿಡ್ಲಿಲ್ಲ. ಏನಾದ್ರೂ ಸಿಕ್ಕೇ ಸಿಗುತ್ತೆ ನಾವು ನೋಡೋಣ ಅಂತೇಳಿ ಮತ್ತು ಬಿಡ್ಲೇ ಇಲ್ಲ. ಅವ್ರ ಕಳ್ಳರು ಏನ್ ಮಾಡಿದ್ರೆ ಮತ್ತ ಪುನಃ ಮನೆಯನ್ನೆಲ್ಲ ಹುಡುಕಾಡಿದರು. ಮತ್ತೆಲ್ಲ ಮನೆಯನ್ನೆಲ್ಲ ಹುಡುಕಾಡಿದರು. ಒಬ್ಬ ಕಳ್ಳನಿಗೆ ಬೀರು ಕಣ್ಣಿಗೆ ಬಿತ್ತು. ಒಬ್ಬ ಕಳ್ಳನಿಗೆ ಏನ್ ಮಾಡ್ದ, ಅಲ್ಲಲ್ಲೇನ ಒಂದು ಮೂಲೆಯಲ್ಲಿ ಒಂದು ಕಬೋರ್ಡ್ ಇಟ್ಟಿದ್ರಲ್ಲ, ಆ ಕಪಾಟ್ ಏನಾಯ್ತ್ರ ಅವನ ಕಣ್ಣಿಗೆ ಬಿತ್ತು. ಅವಾಗ ಖುಷಿ ಆಯ್ತು ಅವನಿಗೆ, ಓಹೋ ಇಲ್ಲೇ ಒಂದು ಕಬೋರ್ಡ್ ಇದೆ, ಆ ಕಪಾಟ್ ಒಳಗೆ ಏನಾದ್ರೂ ಸಿಗ್ಬೋದಲ್ಲ ನನ್ಗಂತೇಳಿ ಖುಷಿ ಆಯ್ತು. ಖುಷಿಯಾಗಿ ಬೀರುವನ್ನೇ ಹೋಗಿ ಹಿಂಗ ತೆಗೆದ್ ನೋಡ್ತಾನ. ತೆಗೆದ್ ನೋಡಿದ್ಕೂಡ ಅಲ್ಲಿ ಯಾರಿದ್ರು? ನಸೀರುದ್ದೀನ ಕುತ್ಕೊಂಡಿದ್ದಲ್ಲ. ಅವಾಗ ಕಳ್ಳ ಕೇಳ್ತಾನ, ಅರೆ ಇಲ್ಲೇನು ಮಾಡುತ್ತಿದ್ದೀಯಾ, ಓ ಏನ್ ಮಾಡತ್ತೀವೋ ನೀನು ಬೀರುವೊಳಗ್ ಕುತ್ಕೊಂಡು ಅಂತೇಳಿ ಆ ಕಳ್ಳ ಕಳ್ಳ ನಸೀರುದ್ದೀನ ಕೇಳ್ತಾನ. ಅವ ನಸೀರುದ್ದೀನ ನನಗೆ ಹೆದರಿಕೆ ಆಗೈತಿ, ನಾ ಕೂತೇನೆ ಅಂತ ಹೇಳಿಲ್ಲ ನೋಡ್ರಿ, ಅವ್ನ್ ಭಯ ಆಗಿರ್ತೈತಿ ಕಳ್ಳ ನೋಡ್ರಿ. ಆದ್ರೂ ಅವ ತೋರಿಸ್ಕೋದಿಲ್ಲ, ಅದನ್ನ ತನಗ ಭಯ ಆಗಿದ್ದನ್ನ ವ್ಯಕ್ತಪಡಿಸೋದಿಲ್ಲ ಅವ. ಆ ಕಳ್ಳನಿಗೇನ ಏನ್ ಹೇಳ್ತಾನ, ನಿಮಗೆ ನನ್ನ ಮನೆಯಲ್ಲಿ ಕದ್ದೊಯ್ಯಲು ಏನೂ ಸಿಗಲಿಲ್ಲವಲ್ಲ, ಅದಕ್ಕೆ ನಾಚಿಕೆಯಾಗಿ ನಿಮಗೆ ಮುಖ ತೋರಿಸಲಾರದೆ ಇಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ ಅಂದ. ನೋಡ್ರಿ, ಅವನ ಕಳ್ಳನಿಗೆ ಏನ್ ಹೇಳ್ಬಿಡ್ತಾನ, ಅಲ್ಲಪ್ಪ ನನ್ಗೆ ಭಯ ಆಯ್ತು ಅಂತ ಹೇಳಿಲ್ಲ ಅವ. ನೋಡ್ರಿ, ನೀವು ನಮ್ಮ ಮನೆಗೆ ಕಳ್ಳತನ ಮಾಡಕ್ ಬಂದ್ರಿ, ನಿಮ್ಗ ಕಳವು ಮಾಡಕ್ ನಮ್ಮ ಮನೆಯೊಳಗೆ ಏನು ಸಿಗ್ಲಿಲ್ಲಲ್ಲ ಅಂತೇಳಿ ನನಗ ಬೇಜಾರಾಗಿ ನಾಚಿಕೆ ಆಗಿ ನಿಮ್ಮ ಮುಖ ತೋರಿಸ್ಲಾರ್ದ ನಾ ಇಲ್ಲಿ ಬಚ್ಚಿಟ್ಕೊಂಡೇನಿ ಅಂತಂದ ಆ ಕಳ್ಳನಿಗೆ ಹೇಳ್ತಾನ. ಈ ರೀತಿಯಲ್ಲಿ ಒಂದು ಕಥೆಗಳನ್ನ ನಾವು ನೋಡ್ಬೋದು. ಇನ್ನ ಕತ್ತಿಗೆಷ್ಟು ಬೆಲೆ, ಇನ್ನೊಂದೇನಪ್ಪ ನಾಲ್ಕನೇ ಒಂದು ಕತೆ ಯಾವ್ದು? ಕತ್ತೆಗೆಷ್ಟು ಬೆಲೆ. ನಸೀರುದ್ದೀನ್ ಹತ್ರ ಏನಿತ್ತು? ಒಂದು ಕತ್ತೆ ಇತ್ತಲ್ಲ, ಒಂದು ಸುಂದರವಾದ ಕತ್ತೆ ಇತ್ತು ಅನ್ನೋದನ್ನ ನಾವು ಮೊದಲನೆಯ ಒಂದು ಕಥೆಯಲ್ಲಿ ಕೇಳಿದ್ವಿ. ಆ ಕತ್ತೆ, ನಸೀರುದ್ದೀನನ ಕತ್ತೆ, ಅದಕ್ಕೆ ಬೆಲೆ ಎಷ್ಟು, ಅದು ಏನ, ಆ ಕಥೆಯ ಒಂದು ಏನಪ್ಪ ಆ ಕಥೆ ಅನ್ನೋದನ್ನ ಇಲ್ಲಿ ನಾವು ಓದೋಣ. ನಸೀರುದ್ದೀನನ ಕತ್ತೆ ಬರಬರುತ್ತಾ ತೀರಾ ಸೋಮಾರಿಯಾಗತೊಡಗಿತು. ಏನು ಮಾಡಿದರೂ ಬದಲಾಗಲಿಲ್ಲ. ಬೇಸತ್ತ ನಸೀರುದ್ದೀನ್ ಆ ಕತ್ತೆಯನ್ನು ಸಂತೆಗೆ ತೆಗೆದುಕೊಂಡು ಹೋಗಿ ನಲವತ್ತು ನಾಣ್ಯಗಳಿಗೆ ಮಾರಾಟ ಮಾಡಿದ. ಕತ್ತೆಯನ್ನು ಕೊಂಡವನು ಆ ಕತ್ತೆಯನ್ನು ಇದೇ ಸಂತೆಯಲ್ಲಿ ಮಾರಾಟ ಮಾಡಬಿಡಬೇಕೆಂದು ನಿರ್ಧರಿಸಿದ. ಅವನು ಅಲ್ಲಿಯೇ ಹರಾಜು ಹಾಕತೊಡಗಿದ. ಕತ್ತೆಯ ಒಂದೊಂದೇ ಗುಣಗಳನ್ನು ವರ್ಣಿಸತೊಡಗಿದ. ನೆರೆದಿದ್ದವನೊಬ್ಬ ಐವತ್ತು ನಾಣ್ಯಕ್ಕೆ ಕೂಗಿದ. ಕತ್ತೆ ಕೆಲಸ ಮಾಡುವ ರೀತಿ, ಅದರ ಸಾಮರ್ಥ್ಯ ಇತ್ಯಾದಿಗಳನ್ನು ಹೊಗಳತೊಡಗಿದ. ಮತ್ತೊಬ್ಬ ಅರವತ್ತು ನಾಣ್ಯಗಳಿಗೆ ಕೂಗಿದ.
ಕತ್ತೆಯ ಪರಂಪರೆ, ಅದರ ವಂಶಾವಳಿ, ಮುಂದೆ ಇದು ಹಾಕುವ ಮರಿಗಳು ಇತ್ಯಾದಿ ಕತ್ತೆಯ ಗುಣಗಾನ ಮಾಡತೊಡಗಿದ. ಇದನ್ನೆಲ್ಲ ನೋಡುತ್ತಾ ನಿಂತಿದ್ದ ನಸೀರುದ್ದೀನನಿಗೆ ತನ್ನ ಕತ್ತೆ ಇಷ್ಟೆಲ್ಲ ಗುಣಗಳನ್ನು ಹೊಂದಿದೆಯೇ ಎಂದು ಆಶ್ಚರ್ಯವಾಯಿತು. ಬೇರಿನ್ಯಾರಾದರೂ ಕೊಂಡುಕೊಂಡಾರೆಂಬ ಆತಂಕದಿಂದ ತಾನೇ ಎಪ್ಪತ್ತು ನಾಣ್ಯಗಳಿಗೆ ಹರಾಜು ಕೂಗಿದ. ಅದೇ ಕತ್ತೆಯನ್ನು ಹೊಡೆದುಕೊಂಡು ಮನೆಗೆ ಬಂದ. ನೋಡ್ರಿ, ಎಷ್ಟೊಂದು ಸ್ವಾರಸ್ಯ ಐತಲ್ಲ ಈ ಕಥೆಯಲ್ಲಿ. ಈ ಕಥೆಯಲ್ಲಿ ಏನಪ್ಪ, ಆ ನಸೀರುದ್ದೀನನ ಕತ್ತೆ ಬರಬರ್ತಾ ಸೋಮಾರಿಯಾಗತೊಡಗಿತು. ಹಾ ಅದಕ್ಕ ಏನ ಕೆಲಸನ ಮಾಡುವಂತಾಗಿತ್ತು. ಅದಕ್ಕ ಏನ ಏನ್ ಮಾಡಿದ್ರು ಅದ ಬದಲಾಗಲಿಲ್ಲ. ಹಿಂಗಾಗಿ ಬೇಸತ್ತ ಆ ನಸೀರುದ್ದೀನಿಗೆ ಆ ಒಂದು ಕತ್ತೆಯ ಮೇಲೆ ಬೇಜಾರು ಬಂತು. ಬಂದ ಆ ಕತ್ತೆಯನ್ನ ನಾ ಹೆಂಗಾರ ಮಾಡಿ ಮಾರಾಟ ಮಾಡ್ಬಿಡುನು ಅಂತೇಳಿ ಆ ಸಂತೆಗೆ ತೆಗೆದುಕೊಂಡು ಹೋಗಿ ಅದನ್ನು ಎಷ್ಟಕ್ಕೆ ಮಾಡಿದ? ನಲವತ್ತು ನಾಣ್ಯಗಳಿಗೆ ಮಾರಾಟ ಮಾಡಿದ. ಎಷ್ಟು ನಾಣ್ಯ? ನಲವತ್ತು ನಲವತ್ತು ನಾಣ್ಯಗಳಿಗೆ ಮಾರಾಟ ಮಾಡಿದ. ಆ ಕತ್ತೆಯನ್ನ ಕೊಂಡವ, ಅದನ್ನೇನು ತಗೊಂಡಿದ್ನಲ್ಲ, ಆ ಕತ್ತೆಯನ್ನ ಏನ್ ಪರ್ಚೇಸ್ ಮಾಡ್ಕೊಂಡಿದ್ನ, ತಗೊಂಡಿದ್ನಲ್ಲ, ಆ ಅವ ಏನ್ ಮಾಡಿದ, ಆ ಕತ್ತೆಯನ್ನು ಇದೇ ಸಂತೆಯಲ್ಲಿ ಮಾರಾಟ ಮಾಡಬಿಡಬೇಕೆಂದು ನಿರ್ಧರಿಸಿದ. ನಾನು ಈ ಕತ್ತೆಯನ್ನು ಏನ್ ತಗೊಂಡೇನಲ್ಲ, ಈ ಕತ್ತೆನ ಇದೇ ಒಂದು ಸಂತೆ ಒಳಗ ಮಾರಿ ಹೋಗ್ಬಿಡೋಣ ಅಂತ ಹೇಳಿ ನಿರ್ಧಾರ ಮಾಡಿ ಏನ್ ಮಾಡಿದ ಅವನು, ಅಲ್ಲೇ ಹರಾಜು ಹಾಕತೊಡಗಿದ. ಹರಾಜು ಹಾಕೋದಂದ್ರೆ ಗೊತ್ತಲ್ಲ ನಿಮ್ಗೆ, ಸವಾಲ್ ಹಾಕ್ತಾರ ನೋಡ್ರಿ, ಯಾರ ಹೆಚ್ಚು ದುಡ್ಡನ್ನ ಕೊಡ್ತಾರ ಅವ್ರಿಗೆ ಆ ವಸ್ತು ಹೋಗ್ತೈತಿ. ಈಗ ಉದಾಹರಣೆಗೆ ಈಗ ಎಲ್ಲರೂ ಗಣಪತಿ ಎಲ್ಲ ಕೂಡ್ಸಿರ್ತಾರ ನೋಡ್ರಿ, ಆ ಗಣಪತಿ ಕೂಡಿಸಿದಾಗ ಆ ಗಣಪತಿ ಒಂದು ಹಚ್ಚಿದಂತ ನಾಣ್ಯ ಇರ್ಬೋದು ಅಥವಾ ಗಣೇಶಗೆ ಹಾಕದಂತ ಸರ ಇರ್ಬೋದು, ಅದನ್ನ ಹರಾಜು ಅಂತ ಕೂಗ್ತಾರ ನೋಡ್ರಿ. ಅಂದ್ರೆ ಸವಾಲ್ ಅಂತ ಹೇಳಿ. ಅಂದ್ರೆ ಈಗ ಒಬ್ಬ ಆ ಆ ಬೆಲೆಗೆ ಒಂದು ವಸ್ತುವಿಗೆ ಬೆಲೆಯನ್ನ ಕಟ್ತಾರ. ಆ ಬೆಲೆಯನ್ನ ಕಟ್ಟಿದ ಈಗ ಏನೋ ಒಂದು ಗಣೇಶನ ಹಾರ ಇರ್ತೈತಿ, ಆ ಹಾರವನ್ನ ಕೂಗ್ತಾರ ನೂರು ರೂಪಾಯಿ ಅಂತೇಳಿ. ಕೆಲವು ಮಂದಿ ಎರಡ್ನೂರು ರೂಪಾಯಿ ಅಂತಿರ್ತಾರ, ಒಬ್ಬ ಮುನ್ನೂರು ರೂಪಾಯಿ ಅಂತಿರ್ತಾನ, ಒಬ್ಬ ನಾಲ್ಕುನೂರು ರೂಪಾಯಿ ಅಂತಿರ್ತಾನ, ಒಬ್ಬ ಐನೂರು ರೂಪಾಯಿ ಅಂತಿರ್ತಾನ. ಯಾರು ಹೆಚ್ಚು ದುಡ್ಡನ್ನ ಕೊಡ್ತಾರಲ್ಲ ಆ ವಸ್ತು ಅವರಿಗೆ ಕೊಡ್ತಾರ. ಇದನ್ನ ಏನಂತ ಹೇಳ್ತೇವೆ ನಾವು? ಹರಾಜು ಅಥವಾ ಸವಾಲು ಅಂತ ಹೇಳ್ತೇವಲ್ಲ. ಹಂಗ ಈ ರೀತಿ ಅವನು ಏನ್ ಮಾಡಿದ, ಆ ಕತ್ತೆ ನಸೀರುದ್ದೀನ್ ಕಡೆಯಿಂದ ಕತ್ತೆಯನ್ನು ತಗೊಂಡಿದ್ನಲ್ಲ, ಆ ಕತ್ತೆ ತಗೊಂಡಂತ ವ್ಯಕ್ತಿ ಹರಾಜನ್ನ ಕೂಗಾಕ ಸ್ಟಾರ್ಟ್ ಮಾಡಿದ. ಕತ್ತೆಯ ಒಂದೊಂದೇ ಗುಣಗಳನ್ನ ವರ್ಣಿಸತೊಡಗಿದ. ಕತ್ತೆಯ ಗುಣಗಳನ್ನು, ಇದು ಬಹಳ ಚಲೋ ಐತಿ ಕತ್ತೆ, ಎಲ್ಲಾ ಕೆಲಸ ಮಾಡ್ತೈತಿ ಅಂತೇಳಿ ಅದರ ಗುಣಗಳನ್ನ ಅವ ವರ್ಣನೆ ಮಾಡಕತ್ತ. ನೆರೆದಿದ್ದವನೊಬ್ಬ ಐವತ್ತು ನಾಣ್ಯಕ್ಕೆ ಕೂಗಿದ. ಇನ್ನೊಬ್ಬ ಏನ್ ಮಾಡಿದ, ಅವನ ಐವತ್ತು ನಾಣ್ಯಕ್ಕ ಕೂಗಿದ.
ಹ್ಮ್ ಕತ್ತೆ ಕೆಲಸ ಮಾಡುವ ರೀತಿ, ಅದರ ಸಾಮರ್ಥ್ಯ ಇತ್ಯಾದಿಗಳನ್ನ ಹೊಗಳತೊಡಗಿದ. ಮತ್ತೇನ್ ಮಾಡಿದ? ಮಾರಾಟ ಮಾಡವ, ಏ ಇದು ಕತ್ತೆ ಭಾಳ ಚಲೋ ಐತಿ, ಬಹಳಷ್ಟು ಕೆಲಸ ಮಾಡ್ತೈತಿ, ಎಲ್ಲಾ ವಸ್ತುಗಳನ್ನ ಹೇರ್ಕೊಂಡು ಹೋಗ್ತೈತಿ, ಹಿಂಗೆಲ್ಲ ಅದರ ಗುಣಗಾನವನ್ನ ಮಾಡಾಕತ್ಕೂಡ್ಲೆ ಮತ್ತೊಬ್ಬ ಏನ್ ಮಾಡಿದ? ಅರವತ್ತು ನಾಣ್ಯಗಳಿಗೆ ಕೂಗಿದ. ಐವತ್ತು ನಾಣ್ಯಗಳಿಗೆ ಒಬ್ಬ ಕೂಡಿದಲ್ಲ, ಅದನ್ನ ಅರವತ್ತು ನಾಣ್ಯಗಳಿಗೆ ಒಬ್ಬ ಕೂಡಿದ. ಈ ಅರವತ್ತು ನಾಣ್ಯಗಳಿಗೆ ಕೂಗಿದ. ಅವನಿಗೆ ಇನ್ನೂ ಆಸೆ ಹೆಚ್ಚಾಯ್ತು. ಯಾರಿಗೆ? ಮಾರಾಟಗಾರನಿಗೆ ಆಸೆ ಹೆಚ್ಚಾಯ್ತು. ಇನ್ನ ಯಾರಾದ್ರೂ ಹೆಚ್ಚಿಗೆ ದುಡ್ಡು ಕೊಡ್ಬೋದು ಅಂತ ಹೇಳಿ ಮತ್ತೆ ಏನ್ ಮಾಡಿದ ಅವ? ಕತ್ತೆಯ ಪರಂಪರೆ, ಅದರ ವಂಶಾವಳಿ, ಮುಂದೆ ಇದು ಹಾಕೋ ಮರಿಗಳು ಇತ್ಯಾದಿ ಕತ್ತೆಯ ಗುಣಗಾನ ಮಾಡತೊಡಗಿದ. ಗುಣಗಾನ ಮಾಡೋದಂದ್ರೆ ಅದು ಹೊಗಳಾಕತ್ತ, ಏ ಇದ್ರದ ಅಜ್ಜ ಅಪ್ಪ ಇಷ್ಟೆಲ್ಲ ಚಲೋ ಕೆಲಸ ಮಾಡ್ತಿದ್ರ, ಹಾ ಅಂತದ ಮರಿ ಇದ ಕತ್ತೆ, ಹಾ ಇದು ಬಹಳ ಚಲೋ ಮಾಡ್ತೈತಿ, ಇದ್ರ ವಂಶ ಎಲ್ಲಾರು ಬಹಳ ಚಲೋ ಕೆಲಸ ಮಾಡ್ತಾ ಇದ್ರ, ಮುಂದೆ ಇದು ಹಾಕೋ ಮರಿಗಳು ಕೂಡ ಇಷ್ಟು ಚಲೋ ಇರ್ತಾವೋ, ಹಿಂಗೆಲ್ಲ ಅದರ ಒಂದು ಗುಣಗಾನವನ್ನ ಮಾಡಾಕತ್ತ. ಇದೆಲ್ಲ ನೋಡುತ್ತಾ ಯಾರು ನಿಂತಿದ್ರಲ್ಲೇ? ನಸಿರುದ್ದೀನ್ ಇನ್ನ ಅಲ್ಲೇ ನಿಂತಿದ್ದ ಇವನು. ಅಲ್ಲೇ ನಿಂತಾಗ ಅವನಿಗೆ ಏನಾಯ್ತಂದ್ರ, ತನ್ನ ಕತ್ತೆ ಇಷ್ಟೆಲ್ಲಾ ಗುಣಗಳನ್ನು ಹೊಂದಿದೆ, ಅಯ್ಯಪ್ಪ ನನ್ನ ಕತ್ತೆ ಕಡೆ ಇಷ್ಟೆಲ್ಲಾ ಗುಣಗಳದಾವ ಅಂದ ನನಗ ಗೊತ್ತಿಲ್ಲಲ್ಲ ಅಂತ ಹೇಳಿ ಆಶ್ಚರ್ಯ ಆಗ್ತೈತೆ ಅವನಿಗೆ. ಆಶ್ಚರ್ಯ ಆಗಿ ಬೇರೆ ಯಾರಾದರೂ ಕೊಂಡುಕೊಂಡಾರೆಂಬ ಆತಂಕದಿಂದ ತಾನೇ ಎಪ್ಪತ್ತು ನಾಣ್ಯಗಳಿಗೆ ಹಜ ಇದನ್ನ ಹರಾಜು ಕೂಗಿದ. ಎಷ್ಟಕ್ಕ? ಎಪ್ಪತ್ತು ನಾಣ್ಯ. ಎಪ್ಪತ್ತು ನಾಣ್ಯಗಳಿಗೆ ಅದನ್ನ ಕೂಗಿದ. ಕೂಗಿ ಅವಾಗ ಏನ್ ಮಾಡ್ತಾನವ, ಎಪ್ಪತ್ತು ನಾಣ್ಯ ಬಂದ ತಕ್ಷಣ ಅವ ಏನ ಕತ್ತೆಯನ್ನ ತಗೊಂಡಿದ್ದಲ್ಲ, ಆ ಕತ್ತೆ ವಾಪಸ್ ಆ ಎಪ್ಪತ್ತು ನಾಣ್ಯಗಳನ್ನ ಇಸ್ಕೊಂಡ ನಸಿರುದ್ದೀನಿಗೆ ಆ ಕತ್ತೆಯನ್ನ ಕೊಟ್ಟು ಹೋಗ್ಬಿಡ್ತಾನ. ಆ ಕತ್ತೆಯನ್ನ ತಗೊಂಡ ನಸಿರುದ್ದೀನ ಮನೆಗೆ ಬರ್ತಾನ. ನೋಡಿ, ಮಾರಾಟ ಮಾಡಿದ ಎಷ್ಟಕ್ಕೆ ಮಾರಾಟ ಮಾಡಿದಾನ? ನಲವತ್ತು ನಾಣ್ಯಗಳಿಗೆ ಮಾರಾಟ ಮಾಡಿರ್ತಾನ. ಮತ್ತ ಅದನ್ನ ಪರ್ಚೇಸ್ ಮಾಡಿದ ಎಷ್ಟು ಎಷ್ಟು ದುಡ್ಡಿಗೆ? ಮತ್ತ ಎಪ್ಪತ್ತು ನಾಣ್ಯವನ್ನ ಕೊಟ್ಟ, ಮತ್ತ ತನ್ನ ಕಡೆ ಎಕ್ಸ್ಟ್ರಾ ಮೂವತ್ತು ನಾಣ್ಯಗಳನ್ನ ಕೊಟ್ಟ ಅದನ್ನ ಕೊಂಡ್ಕೊಂಡ ಮನೆಗೆ ತಗೊಂಡ್ ಬರ್ತಾನ. ನೋಡಿ, ಈ ರೀತಿಯಲ್ಲಿ ಒಂದು ಸ್ವಾರಸ್ಯಕರವಾದಂತಹ ಈ ನಸರುದ್ದೀನ್ ಕಥೆಗಳು ಅನ್ನುವಂತ ಕಥೆಗಳನ್ನ ನಾವು ನೋಡ್ತೇವೆ. ನಿಮಗೂ ಯಾರಿಗಾದ್ರೂ ಇವು ಕೆಲವು ಕಡೆ ಪುಸ್ತಕಗಳು ಸಿಗ್ತಾವ, ಆ ಪುಸ್ತಕಗಳೆಲ್ಲ ಸಿಕ್ಕರೆ ಇನ್ನೂ ಹೆಚ್ಚು ಹೆಚ್ಚು ಈ ನಸರುದ್ದೀನನ ಕಥೆಗಳನ್ನ ಓದ್ರಿ, ಖುಷಿ ಪಡ್ರಿ. ಹ ಆಮೇಲೆ ನೀವು ಓದಿದಂತ ಕಥೆಗಳನ್ನ ಮತ್ತೊಬ್ಬರಿಗೆ ಹೇಳ್ರಿ ಅಂತೇಳಿ ಹೇಳ್ತಿದ್ದೀನಿ. ಅರ್ಥ ಆಯ್ತಲ್ಲ ಮಕ್ಕಳೇ?
ನಾವು ಕತೆಗಳನ್ನ ಓದೋದು ಯಾಕ ಅನ್ನೋದು ಗೊತ್ತಾತಲ್ಲ, ನಾವು ಒಂದು ಖುಷಿ ಪಡೋದಕ್ಕ ಅಥವಾ ಕೆಲವೊಂದು ಅರ್ಥಗಳನ್ನ, ಪದಗಳ ಒಂದು ಅರ್ಥಗಳನ್ನ ಮಾಡ್ಕೊಳಕ ನಾವು ಹೆಚ್ಚು ಹೆಚ್ಚು ಪುಸ್ತಕಗಳನ್ನ, ಕತೆಗಳನ್ನ ಓದಿದಾಗ ನಮ್ದ ಒಂದು ಜ್ಞಾನ ಭಂಡಾರ ಕೂಡ ಅಲ್ಲೇ ಹೆಚ್ಚಿಗೆ ಆಕೋತ ಹೋಗ್ತೈತಿ. ಆಮೇಲೆ ಆ ಒಂದು ವಿಷಯದ ಮೇಲೆ ನಮಗ ಪ್ರಬುದ್ಧತೆ ಕೂಡ ಬರ್ತೈತಿ. ಅದಕ್ಕೆ ನಾವು ಹೆಚ್ಚು ಕತೆಗಳನ್ನ, ಪುಸ್ತಕಗಳನ್ನ ಓದುವಂತ ಒಂದು ಹವ್ಯಾಸವನ್ನು ಕೂಡ ನಾವು ಬೆಳೆಸ್ಕೋಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನಾನು ಕೊಡ್ತಕ್ಕಂಥ ಒಂದು ಗೃಹಪಾಠವನ್ನು ಕೂಡ ನೀವು ಬರೆದಿಡ್ರಿ. ನೋಡಿ, ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದಿದ್ರೆ. ನಸಿರುದ್ದೀನ್ ತನ್ನ ಕತ್ತೆಯನ್ನು ಏಕೆ ಮಾರಿದನು? ನಸಿರುದ್ದೀನ್ ತನ್ನ ಕತ್ತೆಯನ್ನು ತಾನೇ ಕೊಂಡಿದ್ದು ಏಕೆ? ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದರು. Thank you ಮಕ್ಕಳೇ.